ಇದೆಲ್ಲ ಗಮಂಡು ನಿಮನೆ ಗೆಟ್ಕೋ ನೀನು ಹೊರಗೆ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡ್ಕತ್ತಿ ವಲೇಪಲ ಅಂದಿ ಯೆ ಪಲಗೆರೆ ಅಂದಿ ಏನಂತ ಪೋ ನಿಂಷ ಏನಂತ ಮಾತಾಡಿದೀನಿ ಏನಂತ ಏನಂತ ಮಾತಾಡಂಗಿದ್ರೆ ಮಾತಾಡಿ ನಿನ್ ಕೈ ಗೆಟ್ಕೋ ನೀನು ನೀನು ನಿಮಗೆ ನಾನು ಮಾತಾಡೋದಿನ ಪೂರ್ತಿ ಕೇಳಿಸ್ಕೊಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನು ಕೇಳಿದ್ವಿ ಮಾತಾಡಂತಲ್ಲ ಅದರ ಇದು ಹೊನಗೆರೆ ಅಂತ ಯಾವ ಮಾತಾಡಿದ್ರು ಅಂತ ಹೇಳ್ತದ ನಾನು ಆ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನನ್ ಕರ್ಮ ಹಾ ಬೂಟ್ ನೋಡ್ಲಿಕ್ಕಿಲ್ಲ ಹಿಂಗ ಏನ ಬಲ್ಗೇರಿ ಬಿಲ್ಗೇರಿ ಅಂದ್ರೆ ಬೂಟ್ ನೋಡ್ಲಿಕ್ಕಿಲ್ಲ ಬೂಟ್ ಚೊಡ್ಲಿಕ್ಕಿಲ್ಲ ಚಪ್ಪಲ್ ಚಪ್ಪಲ್ ಸರ್ ನಿಮಗ್ ವಯಸ್ಸು ನಿಮ್ದು ಎಷ್ಟದ ವಯಸ್ಸು ನನಗೆ ಇಪ್ಪತ್ತೊಂಬತ್ತು ವರ್ಷ ಸರ್ ನನಗೆ ಇಪ್ಪತ್ತೊಂಬತ್ತು ವರ್ಷ ನಿಮಗೆ ಎಷ್ಟು ವರ್ಷ ಏನ್ ಮಾಡ್ತೀರಿ ಅಲ್ಲ ಸರ್ ನಿಮ್ಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸಿರ್ಬೋದಾ ಸರ್ ನನಗೆ ಏನು ನಿಮ್ ಮಗಳಷ್ಟು ನಿಮ್ ಮಗನಷ್ಟ ವಯಸ್ಸಿರ್ಬೋದಾ ನನಗೆ ಮಗ ಮಗಳ ಈ ತರ ಮಾಡ್ತಾರೆ ಸುಮ್ ಕುಂದಿರ್ತಾರ ಅಲ್ಲ ನಾನ್ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಏನ್ ಹೇಳ್ತಾ ಇದ್ದೀನಿ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟೇ ನಾನು ಹೊಲಸು ಹೊಲಿಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದನೇನು ಮಾಡಿಲ್ಲ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್

ನಿನ್ ಯಾರ ಕೆಲ್ಸಲು ಅನ್ಸಲ್ಗತ್ತದ ಇವೆಲ್ಲ ನಾಲ್ಕು ಮರ್ಯಾದೆ ಇದೆಲ್ಲ ಗಮಂಡ್ ನಿಮ್ ಮನೆ ಕಟ್ಟುವ ನೀನು ಹೊರಗೆ ಬಂದು ಎಲ್ಲ ಜಾತಿ ಬಗ್ಗೆ ಮಾತಾಡತ್ತಿ ಹೊಲೇಪಿಲ್ ಅಂದ್ರೆ ಅಂದ್ರೆ ನೀವೇನ್ ಮಾತಾಡೋದ್ ಚೆಲ್ಸ್ತಾ ನಿಮ್ಗ ಯಾಕೆ ನಿಮಗೆ ನಾನ್ ಮಾತಾಡೋದನ್ನ ಪೂರ್ತಿ ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನ್ ಕೇಳ ಮಾತಾಡ ಇದು ಹೊಲಗೇರಿ ಅಂತ ಯಾವ್ದು ಕೇಳ್ತದ ನಮ್ಗೆ

ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ವಯಸ್ಸಿರ್ಬೋದಾ ನನಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟೇ ನಾನು ಕಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿರೋದ್ ಅಷ್ಟೇ ಯಾವ ನಿಂದನೆ ಮಾಡಿಲ್ಲ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದ್

ಕೆಲ್ಸಲ ಅನ್ಸಲ್ಕತ್ತದ ಇವೆಲ್ಲ ಮರ್ಯಾದೆ ಮಾತಾಡಂಗಿದ್ರೆ ಕಟ್ಬ ನೀನು ಇದೆಲ್ಲ ಗಮಂಡ್ ನಿಮ್ಮನೆ ಕಟ್ಬ ನೀನು ಹೊರಗೆ ಬಂದು ಎಲ್ಲ ಜಾತಿ ಜಾತಿ ಬಗ್ಗೆ ಮಾತಾಡಕತ್ತಿ ಅಂದಿ ಪುಲ್ ಅಂದಿಗೇರ ಏನಂತ ಮಾತಾಡಿದ್ರು